ಹಾಯ್, ಹಲೋ, ನಮಸ್ಕಾರ. Welcome back to Sakshi Kitchens and Vlogs. ಇದು ಭಾನುವಾರ ಬೆಳಗ್ಗೆ ವ್ಲಾಗ್ ಆಗಿರುತ್ತೆ. ಭಾನುವಾರ ಬೆಳಗ್ಗೆ ಅಮಾವಾಸ್ಯೆ ಇತ್ತು ಅಂತ ಇವತ್ತು ಬೆಳಗ್ಗೆನೇ ಬೇಗ ಪೂಜೆನೆಲ್ಲ ಮುಗಿಸ್ಕೊಂಡೆ. ಸಾಮಾನ್ಯವಾಗಿ ಭಾನುವಾರ ಅಂದರೆ ಲೇಟಾಗಿ ಎದ್ಬಿಟ್ಟಿರ್ತೀವಲ್ವ, ಹಾಗಾಗಿ ಪೂಜೆ ಮಾಡೋದು ಲೇಟಾಗಿರುತ್ತೆ. ಇವತ್ತು ಒಂದು ಸ್ವಲ್ಪ ಬೇಗನೆ ಎದ್ಬಿಟ್ಟು ಇಲ್ಲಿ ಪೂಜೆನೆಲ್ಲ ಮುಗಿಸ್ಕೊಂಡು ಇನ್ನು ಬ್ರೇಕ್ಫಾಸ್ಟಿಗೆ ಅವಲಕ್ಕಿ ಮಾಡಿದರೆ ಆಯಿತು ಅಂತ ಅವಲಕ್ಕಿಗೆ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೇಲಿ ಅವಲಕ್ಕಿ ಉಪ್ಪಿಟ್ಟು ಅನ್ನೋದು ಒಂದು ಸ್ವಲ್ಪ ಕಡಿಮೆನೇ ಮಾಡೋದು, ಯಾಕಂದರೆ ಬೆಳಗ್ಗೆನೇ ನಾನು ಬಾಕ್ಸಿಗೆ ರೊಟ್ಟಿ ಅದೆಲ್ಲ ಮಾಡ್ಕೊಂಬಿಟ್ಟಿರ್ತೀನಲ್ವ, ಹಾಗಾಗಿ ಈ ಥರ ಅವಲಕ್ಕಿ ಉಪ್ಪಿಟ್ಟು ಅದೇನಾದರೂ ಇದ್ದರೆ ಮನೆಯಲ್ಲಿ ರಜಾ ಇದ್ದರೆ ಅಥವಾ ಯಾರಾದರೂ ಗೆಸ್ಟ್ ಬಂದಾಗ ಮಾತ್ರ ಈ ಥರ ರೆಸಿಪಿಗಳನ್ನ ಮಾಡ್ಕೊತಾ ಇರ್ತೀನಿ. ಹಾಗೆ ಬೇಗನೆ ಆಗಿಬಿಡುತ್ತೆ. ಇವಾಗ ಚಳಿ ಇರೋದ್ರಿಂದ ಬಿಸಿ ಬಿಸಿಯಾಗಿ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತಲ್ವ, ಅಂಥ ಟೈಮಲ್ಲಿ ಈ ಥರ ಅವಲಕ್ಕಿ ಮಾಡಿಕೊಂಡು ಬಿಸಿ ಬಿಸಿಯಾಗಿ ಅವಾಗಿಂದ ಅವಾಗಲೇ ತಿನ್ಕೋಬೋದು. ಹಾಗಾಗಿ ಇಲ್ಲಿ ಅವಲಕ್ಕಿನೇ ಮಾಡಿಕೊಂಡೆ. ಇನ್ನು ಬೆಳಗಿನ ಬ್ರೇಕ್ಫಾಸ್ಟಿಗೆ ಅವಲಕ್ಕಿ ಎಲ್ಲ ಆದಮೇಲೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಟೀನೂ ಸಹ ಕುಡಿದ್ಬಿಟ್ಟು ಇವತ್ತು ಅಮಾವಾಸ್ಯೆ ಇರೋ ಕಾರಣಕ್ಕೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಇಲ್ಲಿ ದೇವಸ್ಥಾನಕ್ಕೂ ಸಹ ರೆಡಿಯಾಗಿ ಹೋಗ್ತಾ ಇದ್ದೀವಿ. ನಾನಿವತ್ತು ರಾಯರ ಮಠಕ್ಕೆ ಹೋಗೋಣ ಅಂದ್ಕೊತಾ ಇದ್ದೀನಿ. ಯಾಕಂದರೆ ತುಂಬ ದಿನ ಆಯಿತು, ಒಂದು 3 ತಿಂಗಳ ಹತ್ರ ಹತ್ರನೇ ಆಗಕ್ಕೆ ಬಂತು, ರಾಯರ ಮಠಕ್ಕೆ ಹೋಗೇ ಇಲ್ಲ. ಹಾಗಾಗಿ ಇವತ್ತು ರಾಯರ ಮಠಕ್ಕಾದರೂ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೆ. ಅದಕ್ಕೋಸ್ಕರ ಇಲ್ಲಿ ಬೆಳಗ್ಗೆನೇ ಬೇಗ ಎದ್ದು ಪೂಜೆನೆಲ್ಲ ಮುಗಿಸ್ಕೊಂಡು ಬ್ರೇಕ್ಫಾಸ್ಟು ಸಹ ಮುಗಿಸ್ಕೊತಾ ಇದ್ದೀನಿ. ಹಾಗೆ ನಾನು ಈ ಥರ ಎಲ್ಲರೂ ಹೊರಗಡೆ ಹೋಗಬೇಕು ಅಂದರೆ ಅವಲಕ್ಕಿನೇ ಮಾಡ್ಕೊಳ್ಳೋದು, ಯಾಕಂದರೆ ಅವಲಕ್ಕಿ ತಿಂದರೆ ಬೇಗ ಹೊಟ್ಟೆ ಹಸಿವಾಗಲ್ಲ ನನಗೆ ಮಾತ್ರ. ಹಾಗಾಗಿ ನಾನಿಲ್ಲಿ ಅವಲಕ್ಕಿನೇ ಮಾಡ್ಕೊತಾ ಇರ್ತೀನಿ. ಇನ್ನು ಅವಲಕ್ಕಿ ಎಲ್ಲ ತಿಂದಾದ್ಮೇಲೆ ಇವತ್ತು ರಾಯರ ಮಠಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಲ್ವ, ಹಾಗಾಗಿ ಇಲ್ಲಿ ರಾಯರ ಮಠಕ್ಕೂ ಸಹ ಹೋಗ್ತಾ ಇದ್ದೀವಿ. ನಾವಿವತ್ತು ಕಾಮಧೇನು ಕ್ಷೇತ್ರಕ್ಕೇನು ಹೋಗಲಿಲ್ಲ, ಜಯನಗರಲ್ಲಿರುವಂತಹ ರಾಯರ ಮಠಕ್ಕೇ ಹೋಗಿ ನಮಸ್ಕರಿಸ್ಕೊಂಡ್ಬಂದ್ವಿ. ಹಾಗೆ ಅಲ್ಲಿ ನಾಮಲೇಖನ ಬರೆಯೋದು ಈ ಥರ ಬೋರ್ಡೇ ಮಾಡಿಟ್ಬಿಟ್ಟಿದ್ದಾರೆ, ಅವರೇ ಅಲ್ಲಿ ಬರೆದ್ಬಿಟ್ಟು ಇಟ್ಟಿದ್ದಾರೆ. ಅದ್ರ ಮೇಲೆ ನಾವು ಎಷ್ಟು ಸರಿ ಅಂದ್ಕೊತೀವಿ, ಹಾಗೆ ಮನಸ್ಸಲ್ಲಿ ನಮಗೇನಾದರೂ ಕೆಲಸ ಆಗಬೇಕು ಅನ್ನೋದೇನಾದರೂ ಇದ್ದರೆ ಅಂದ್ಕೊಂಡು ನಾಮಲೇಖನ ಏನೋ ಬರಿಬೇಕಂತ ನನಗೆ ಗೊತ್ತಿರಲಿಲ್ಲ. ನಾನು ಫಸ್ಟ್ ಟೈಮ್ ಹೋಗಿರೋದು ಜಯನಗರಲ್ಲಿರುವಂತಹ ಈ ರಾಯರ ಮಠಕ್ಕೆ. ಹಾಗಾಗಿ ಅಲ್ಲಿರೋರು ಯಾರೋ ಹೇಳಿದರು, ಹಾಗಂತ ನಾನು ಸಹ ಇಲ್ಲಿ ಬರಿತಾ ಇದ್ದೀನಿ. ನಾನು ಸಾಮಾನ್ಯವಾಗಿ ಮನೇಲಿ ಬರಿತಾ ಇರ್ತೀನಿ, ಆದರೆ ಈ ಥರ ದೇವಸ್ಥಾನದಲ್ಲಿ ಹೋಗಿ ದೇವಸ್ಥಾನದ ಗೋಡೆ ಮೇಲೆ ಬರೆದಿರೋದು ಫಸ್ಟ್ ಟೈಮು. ಇನ್ನು ಹಾಗೆ ಮಂಗಳಾರತಿ ಸಮಯನೂ ಸಹ ಆಯಿತು. ಪೂಜೆನೆಲ್ಲ ಮುಗಿಸಿ ಮಂಗಳಾರತಿನೂ ಸಹ ಮಾಡ್ತಾಯಿದ್ರು. ನಾವು ಕರೆಕ್ಟಾಗಿ ಇವತ್ತು ಮಂಗಳಾರತಿ ಸಮಯಕ್ಕೇ ಹೋಗಿದ್ದು. 12 ಗಂಟೆಗೆಲ್ಲ, ನಾರ್ಮಲ್ ಡೇಸಲ್ಲೆಲ್ಲ 12 ಗಂಟೆಗೆಲ್ಲ ಕ್ಲೋಸ್ ಆಗುತ್ತೆ ಅಂತೆ ದೇವಸ್ಥಾನ. ಆದರೆ ನಾವು ಡೌಟಲ್ಲೇ ಹೋಗಿದ್ವಿ, ಇವತ್ತಿರುತ್ತೋ ಇರಲ್ವೋ ಅಂತ ಹೇಳಿ. ಆದರೆ ಇವತ್ತು ಫುಲ್ ಡೇ ಓಪನ್ ಇರುತ್ತಂತೆ ದೇವಸ್ಥಾನ. ಹಾಗಾಗಿ ಹಾಗೆ ಇವತ್ತು ಕಾರ್ತಿಕ ದೀಪನೂ ಸಹ ಅಲ್ಲಿ ಹಚ್ಚೋದಕ್ಕೆ ರೆಡಿ ಮಾಡ್ತಾಯಿದ್ರು. ನಾವೇನು ಅದ್ರದ್ದು ಕಾರ್ತಿಕ ದೀಪ ಹಚ್ಚೋರ್ಗು ವೇಟ್ ಮಾಡೋಕ್ಕೆ ಹೋಗಲಿಲ್ಲ. ಮಂಗಳಾರತಿ ಎಲ್ಲ ಆದಮೇಲೆ ಒಂದು ಸ್ವಲ್ಪ ತನಕ ಕೂತ್ಕೊಂಡು ಪ್ರದಕ್ಷಿಣೆಯನ್ನು ಹಾಕಿ, ಅದಾದ ನಂತರ ಇನ್ನು ಮಂತ್ರಾಕ್ಷತೆ ಎಲ್ಲ ಇಸ್ಕೊಂಡು ಮನೆಗೆ ಬಂದಿದ್ದಾಯಿತು. ಇನ್ನು ಮನೆಗೆ ಬರೋಂತಹ ದಾರಿಯಲ್ಲೇನೇ ಏನೋ ಮೇಳ ಇತ್ತು. ಇನ್ನು ಮೇಳನೂ ಸಹ ನೋಡ್ಕೊಂಡು ಹೋದ್ರೆ ಆಯಿತು ಅಂತ ಹೇಳಿ ಮೇಳಕ್ಕೂ ಸಹ ಬಂದಿದ್ವಿ. ಅದು ಇನ್ನು ಬೆಳಗ್ಗೆ ಒಂದು 12 ಗಂಟೆ 12:30 ಹಂಗೆ ಓಪನ್ ಮಾಡ್ತಾಯಿದ್ರು. ಒಂದೊಂದು ಅಂಗಡಿಗಳು ಓಪನ್ ಆಗಿರಲಿಲ್ಲ, ಒಂದೊಂದು ಅಂಗಡಿಗಳು ಓಪನ್ ಆಗಿತ್ತು. ಯಾಕಂದರೆ ಮಳೆ ಬೇರೆ ಬರ್ತಾಯಿತ್ತು. ಇವಾಗಂತೂ ಈಗ 3 ದಿನ ಆಯಿತು, 4 ದಿನ ಆಯಿತು, ಮಳೆ ಬರ್ತಾನೆ ಇದೆ, ಬಿಡ್ತಾನೆ ಇಲ್ಲ. ಹಾಗಾಗಿ ಪಾಪ ಈ ಥರ ವ್ಯಾಪಾರ ಮಾಡೋರಿಗೆ ಒಂದು ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಹಾಗೆ ಇವಾಗ ತಾನೇ ತೆಗ್ದಿರುವಂತಹ ಅಂಗಡಿಗಳೆಲ್ಲ ನೋಡ್ಕೊಂಡು ಹೋಗ್ತಾಯಿದ್ವಿ. ಸೀರೆಗಳು, ಬ್ಯಾಂಗಲ್ಸು, ಇಯರಿಂಗ್ಸು, ಹಾಗೆ ಮಸಾಲ ಪುಡಿಗಳು, ಈ ಥರ ಸೋಪು ಅದೆಲ್ಲ ಇಟ್ಟಿದ್ರು. ನಮಗೇನು ಅಂಥದ್ದೇನು ಅಷ್ಟೊಂದು ಅವಶ್ಯಕತೆ ಏನಿರಲಿಲ್ಲ. ಹಾಗೆ ಈ ಥರ ಮೇಳದಲ್ಲೆಲ್ಲ ತೊಗೊಂಡ್ರೆ ಒಂದು ಸ್ವಲ್ಪ ಕಾಸ್ಟ್ಲಿನೂ ಸಹ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವೇನು ಯಾವುದೋ ಡ್ರೆಸ್ ಆಯಿತು ಏನೂ ತೊಗೊಳಕ್ಕೆ ಹೋಗಲಿಲ್ಲ. ಆದರೆ ನಮಗೆ ಉಪ್ಪಿನಕಾಯಿ ಅಂದರೆ ಒಂದು ಸ್ವಲ್ಪ ಇಷ್ಟ. ಹಾಗಾಗಿ ಇಲ್ಲಿ ಸುಮಾರು ಒಂದು 15ರಿಂದ 20 ಥರದ ಉಪ್ಪಿನಕಾಯಿ ಹಾಗೆ ಚಟ್ನಿ ಪುಡಿಗಳಿದ್ವು. ಚಟ್ನಿ ಪುಡಿ ಏನು ತೊಗೊಳಕ್ಕೆ ಹೋಗಲಿಲ್ಲ, ಯಾಕಂದರೆ ನಾವೇ ಮನೇಲಿ ಮಾಡೋದ್ರಿಂದ ಚಟ್ನಿ ಪುಡಿ ಏನು ತೊಗೊಳೋದಕ್ಕೆ ಹೋಗಲಿಲ್ಲ. ಉಪ್ಪಿನಕಾಯಿ ಎರಡು ಥರದ ಉಪ್ಪಿನಕಾಯಿನ ತೊಗೊಂಡು ಬಂದಿದ್ದಾಯಿತು. ನಮ್ಮ ಮನೇಲಿ ಉಪ್ಪಿನಕಾಯಿ ಪ್ರಿಯರು ತುಂಬ ಜನ ಇದ್ದಾರೆ, ಹಾಗಾಗಿ ಉಪ್ಪಿನಕಾಯಿನ ತೊಗೊಂಡು ಬಂದಿದ್ದಾಯಿತು. ಇನ್ನು ಅದಾದ ನಂತರ ಈ ಮಕ್ಕಳು ಕೇಳಬೇಕಲ್ವಾ, ಕೇಳೋದಿಲ್ಲ. ಇನ್ನು ಈ ಥರ ಹೊರಗಡೆ ಹೋದ್ಮೇಲೆ ಒಂದು ಸ್ವಲ್ಪ ಏನಾದ್ರು ತಿನ್ನಿಸ್ಬೇಕಾಗತ್ತೆ. ಅಲ್ಲಿ ಹೋಗೋಣ ಅಂತಿದ್ರು. ಅದಕ್ಕಿಂತ ಮುಂಚೆ ನಮ್ಮ ಮನೇಲಿ ಒಂದು ಸ್ವಲ್ಪ ಸೋಪು ಎಲ್ಲ ಇತ್ತು, ನ್ಯಾಚುರಲ್ ಸೋಪೇನೇ ಇದ್ವಂತೆ, ಅದೇ ಹೋಮ್ ಮೇಡ್ ಸೋಪ್ಗಳು. ಅದನ್ನು ನೋಡ್ತಾಯಿದ್ರು. ಅದರಲ್ಲಿ ಒಂದೇ ಒಂದು ಸೋಪ್ ತೊಗೊಂಡು ಬಂದಿದ್ದೀವಿ. ಅದು ಯಾವ ಥರ ಬರುತ್ತೆ ಏನು ಅಂತ ನೋಡಿಕೊಂಡು ತೊಗೊಂಡು ಬಂದರೆ ಆಯಿತು ಅಂತ ಒಂದೇ ಒಂದು ಥರದ ಸೋಪ್ ತೊಗೊಂಡು ಬಂದಿದ್ದೀವಿ. ಸುಮಾರು ಒಂದು 10 ವೆರೈಟಿ ಸೋಪ್ಗಳನ್ನ ಇಟ್ಟಿದ್ರು ಅವರು. ಅಂದರೆ ರೋಸ್ಮೆರಿ ಸೋಪು, ಹಾಗೆ ರೋಸ್ ಪೆಟಲ್ ಸೋಪು, ಆಮೇಲೆ ಟರ್ಮರಿಕ್ ಸೋಪು, ಆಮೇಲೆ ಲೆಮನ್ ಸೋಪು, ಈ ಥರದ್ದು ಏನೇನೋ ಸೋಪ್ಗಳು ಇಟ್ಟಿದ್ರು. ಹಾಗೆ ಫೇಸ್ ವಾಶ್ ಎಲ್ಲ ಇಟ್ಟಿದ್ರು. ನಾವು ಮಾತ್ರ ಒಂದೇ ಒಂದು ನಮ್ಗೆ ಅದ್ರದ್ದು ಫ್ಲೇವರ್ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಅದನ್ನೊಂದು ತೊಗೊಂಡಿದ್ದೀವಿ. ನೋಡೋಣ ಅದು ಯಾವ ಥರ ಬರುತ್ತೋ ಗೊತ್ತಿಲ್ಲ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಬಗೆಯಾಗಿರುವಂತಹ ಸೋಪ್ಗಳಿದ್ದಾವೆ. ಇದೆಲ್ಲ ಅವ್ರು ಹ್ಯಾಂಡ್ ಮೇಡೇ ಮಾಡಿರೋದಂತೆ, ಹಾಗೆ ಹೋಮ್ ಮೇಡ್ ಆಗಿರೋದಂತೆ. ಇದರಲ್ಲಿ ಯಾವುದೇ ಕೆಮಿಕಲ್ ಏನು ಮಿಕ್ಸ್ ಆಗಿಲ್ಲ ಅಂತಂದರು. ಹಾಗೆ ನಾವು ಅಂಗಡಿಯಲ್ಲಿ ತೊಗೊಂಬರುವಂತಹ ಸೋಪು ಒಂದು ಸ್ವಲ್ಪ ಗಟ್ಟಿಯಾಗಿರುತ್ತೆ. ಈ ಸೋಪು ಎಷ್ಟಂದರೆ ತುಂಬ ಸಾಫ್ಟಾಗಿರೋದು. ಮಿನಿಮಮ್ ಅಂದರೆ ಒಂದು 15 ಡೇಸ್ ಬರುತ್ತೆ ಅಂತೆ ಈ ಸೋಪು. ಹಾಗಾಗಿ ನೋಡೋಣ, ಹೋಮ್ ಮೇಡ್ ಅಲ್ವಾ, ನ್ಯಾಚುರಲ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ನಾವು ಸಹ ತೊಗೊಂಡಿದ್ದೀವಿ. ನೋಡಬೇಕು ಅದು ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಅದೆಲ್ಲ ತೊಗೊಂಡಾದ್ಮೇಲೆ ಇವ್ರ ಮಕ್ಕಳು ಒಂದು ಸ್ವಲ್ಪ ಏನಾದರೂ ತಿನ್ನಿಸಿ ಅಂತಂದರು. ಹಾಗಾಗಿ ಇಲ್ಲಿ ಪರೋಟ ತೊಗೊಂಡ್ರಾಯಿತು ಅಂತ ಹೇಳಿ ಪರೋಟ ತೊಗೊಳಕ್ಕೆ ಬಂದಿದ್ದೀವಿ. ಒಂದು ಪರೋಟ 80 ರೂಪಾಯಿ ಅಂತೆ. ನಾನು ಅದೇ ಹೇಳ್ತಾಯಿದ್ದೆ ನನ್ನ ಮಕ್ಕಳಿಗೆ, ನಾನೇ ಮನೇಲಿ ಮಾಡ್ಕೊಡ್ತೀನಿ ಬನ್ನಿ, ಇರೋಂತಹ ಮನೆಯಲ್ಲೇ ಪದಾರ್ಥಗಳಿದ್ದಾವೆ ಅದೆಲ್ಲ ನಾನೇ ಹಾಕ್ಬಿಟ್ಟು ಮನೇಲಿ ಮಾಡ್ಕೊಡ್ತೀನಿ ಅಂದರೆ ಮಕ್ಕಳು ಯಾವಾಗಲೂ ಹಿಂಗೆ ಅಂತೀರಾ ಅಂತ ಹೇಳ್ಬಿಟ್ಟು ಇಬ್ರಿಗೆ ಒಂದೊಂದು ಪರೋಟನ ಕೊಡಿಸ್ಕೊಂಡು ಮನೆಗೆ ಬಂದಿದ್ದಾಯಿತು. ಇನ್ನು ಮನೆಗೆ ಬರೋ ಅಷ್ಟರಲ್ಲಿ ಟೈಮ್ ಆಲ್ರೆಡಿ 2:30 3 ಗಂಟೆ ಆಗಿತ್ತು. ಇನ್ನು ನನಗೆ ವೀಡಿಯೋನ ಸಹ ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ, ಯಾಕಂದರೆ ಚಳಿ ಇತ್ತಲ್ವ, ಹೊರಗಡೆ ಎಲ್ಲ ಹೋಗಿ ಬಂದಿದ್ವಿ. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರೆ ಆಯಿತು ಅಂತ ರೆಸ್ಟ್ ಮಾಡಿ, ಇನ್ನು ಮಳೆ ಬರೋಂತಹ ಟೈಮಲ್ಲಿ ಏನಾದರೂ ಈವ್ನಿಂಗ್ ಸ್ನ್ಯಾಕ್ಸ್ ಇರಬೇಕು ಅಂತ ಹೇಳಿ ಇವತ್ತು ಹರಾ ಬರ ಕಬಾಬ್ ಮಾಡೋಣ ಅಂತ ಅಂದ್ಕೊಂಡು ಹರಾ ಬರ ಕಬಾಬಿಗೆಲ್ಲ ಪ್ರಿಪೇರ್ ಮಾಡ್ಕೊತ ಇದ್ದೆ. ಹಾಗೆ ನಮ್ಮ ಮನೇಲಿ ಏನಂದರೆ ನಾವು 3 ಜನನೂ ತಿಂತಾನೆ ಇರ್ತೀವಿ ಯಾವಾಗಲೂ ಏನಾದರೂ. ನನ್ನ ಹಸ್ಬೆಂಡ್ ತಿನ್ನೋದೇ ಇಲ್ಲ, ಅದಕ್ಕೆ ಅವ್ರು ಇರುವಾಗಲೇ ಇದನ್ನು ಮಾಡಬೇಕು ಅನ್ನೋದೊಂದು ಸ್ವಲ್ಪ ಇತ್ತು. ಹಾಗಾಗಿ ಇವತ್ತು ಅವ್ರಿಗೂ ಸಹ ರಜೆ ಇತ್ತಲ್ವ ಅಂತ ಹೇಳಿ ಇಲ್ಲಿ ಅವರಿರೋ ಟೈಮಲ್ಲೇ ಹರಬರ ಕಬಾಬ್ನ ಮಾಡ್ಕೊತಿದ್ದೀನಿ. ಅಂದರೆ ಅವ್ರು ನಾನ್ ವೆಜ್ ತಿನ್ನೋದಷ್ಟಾಗಿ ಕಡಿಮೆನೇ. ನಮ್ಮನೇಲಿ ಅದೇ ಅಂತಿದ್ರು, ಕಬಾಬ್ ಮಾಡ್ತೀನಿ ಅಂತೀಯ ಇವತ್ತು ಅಮಾವಾಸ್ಯೆ ಅಂತ ಹೇಳ್ತಾಯಿದ್ರು. ನಾನು ಅದೇ ಹೇಳ್ತಾಯಿದ್ದೆ, ವೆಜಿಟೇರಿಯನಿಗೆ ಮಾತ್ರ ಕಬಾಬ್ ಇದು ಅಂತ ಹೇಳಿ ಹೇಳ್ತಾಯಿದ್ದೆ ನಮ್ಮ ಮನೆಯವರಿಗೆ. ಅಂದರೆ ತರಕಾರಿನೆಲ್ಲ ಹಾಕಿ ಮಾಡ್ತೀವಲ್ವ, ಹಾಗಾಗಿ. ಇನ್ನು ಅದಕ್ಕೆ ಬ್ರೆಡ್ ಕ್ರಮ್ಸ್ ಅದೆಲ್ಲ ಬೇಕಾಗಿತ್ತು. ಹಾಗಾಗಿ ಇಲ್ಲಿ ರಸ್ಕ್ನ ತೊಗೊಂಡು ಬಂದು ಒಂದು 10 ರೂಪಾಯಿದು ಅದನ್ನ ಬ್ರೆಡ್ ಕ್ರಮ್ಸ್ ಆಗಿ ಮಾಡ್ಕೊಂಡು ಇಟ್ಕೊತಾ ಇದ್ದೆ. ನಾನು ಸಾಮಾನ್ಯವಾಗಿ ಏನಾದರೂ ಈ ಥರ ಕಟ್ಲೆಟು ಅದೆಲ್ಲ ಏನಾದರೂ ಮಾಡೋದಿದ್ರೆ ಇದೇ ಥರನೇ ರಸ್ಕ್ನ ತೊಗೊಂಬಂದು ಇಲ್ಲಿ ಬ್ರೆಡ್ ಕ್ರಮ್ಸ್ನ ರೆಡಿ ಮಾಡ್ಕೊತೀನಿ. ಹಾಗೆ ಇವಾಗ ಹರಾ ಬರ ಕಬಾಬ್ನ ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಮೊದಲಿಗೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನಿಗೆ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಹಾಗೆ 1 ಸ್ಪೂನು ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಅದು ಜೀರಿಗೆ ಒಂದು ಸ್ವಲ್ಪ ಸಿಡಿದ ಮೇಲೆ ಇದಕ್ಕೆ ಒಂದೇ ಒಂದು ಈರುಳ್ಳಿ ಹಾಕೋಬೇಕಾಗತ್ತೆ. ಹಾಗೆ ಇದ್ರ ಜೊತೆಗೆ ಇಲ್ಲಿ ನೀವು ಬೇಕಾದರೆ ಗೋಡಂಬಿನೂ ಸಹ ಹಾಕೋಬೋದು ರುಚಿಗೆ. ನಾನಿಲ್ಲಿ ಹಾಕೊಳ್ಳೋಕ್ಕೇನು ಹೋಗಿಲ್ಲ. ಹಾಗೆ ಒಂದು ಸ್ವಲ್ಪ ಈರುಳ್ಳಿನ ಫ್ರೈ ಆದ ನಂತರ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತ ಇದ್ದೀನಿ. ಯಾಕಂದರೆ ನಾವು ಗ್ರೈಂಡ್ ಮಾಡುವಾಗ ಶುಂಠಿ ಅಲ್ಲೊಂದು ಅಲ್ಲೊಂದು ಸಿಕ್ಕೊಂಡ್ಬಿಟ್ರೆ ತಿನ್ನುವಾಗ ಬಾಯಿ ಸಿಗುತ್ತಲ್ವ, ಅಷ್ಟೊಂದು ಚೆನ್ನಾಗಿರಲ್ಲ ಅಂತೇಳಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟೇ ಹಾಕ್ಕೊತ ಇದ್ದೀನಿ. ನೀವೇನಾದರೂ ಬೇಡ ಅಂದರೆ ಶುಂಠಿ ಬೆಳ್ಳುಳ್ಳಿನ ಒಂದು ಸ್ವಲ್ಪ ಸ್ವಲ್ಪನ ಸೇರಿಸ್ಕೊಳ್ಳಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋದಾದ ನಂತರ ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಬೀನ್ಸು, ಒಂದು ಅರ್ಧ ಕಪ್ ಆಗುವಷ್ಟು ಕ್ಯಾಪ್ಸಿಕಮು, ಒಂದು ಅರ್ಧ ಕಪ್ ಆಗುವಷ್ಟು ಬಟಾಣಿನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಒಣ ಬಟಾಣಿನ ನೆನೆಸ್ಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಏನಾದರೂ ಹಸಿ ಬಟಾಣಿ ಇದ್ದರೆ ಹಸಿ ಬಟಾಣಿನೂ ಸಹ ಸೇರಿಸ್ಕೋಬಹುದು. ಹಸಿ ಬಟಾಣಿನ ಸೇರಿಸ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಹಾಗೆ ಅದ್ರ ಜೊತೆಗೆ ನಾನು ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಉಪ್ಪನ್ನ ನಾವು ಈ ಟೈಮಲ್ಲೇ ಹಾಕೊಳ್ಳೋದ್ರಿಂದ ಹಾಕಿರುವಂತಹ ತರಕಾರಿ ಒಂದು ಸ್ವಲ್ಪ ಬೇಗನೆ ಬೆಂದ್ಕೊಳ್ಳುತ್ತೆ. ಹಾಗಾಗಿ ನಾನು ಈ ಟೈಮಲ್ಲೇ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಇನ್ನು ಇವಾಗ ಸ್ಪೈಸಸ್ನ ಸಹ ಇವಾಗಲೇ ಸೇರಿಸ್ಕೊತಾ ಇದ್ದೀನಿ. 1 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, 1 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, 1 ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಜೀರಿಗೆ ಹಾಗೇನೂ ಹಾಕ್ಕೊಂಡಿದ್ದೀನಿ, ಹಾಗೆ ಪುಡಿನೂ ಹಾಕ್ಕೊಂಡಿದ್ದೀನಿ. ಹಾಗಾಗಿ ಅರ್ಧ ಸ್ಪೂನ್ನ ಜೀರಿಗೆ ಪುಡಿ ಸೇರಿಸ್ಕೊತಾ ಇದ್ದೀನಿ. ಅದಾದ ನಂತರ ಒಂದು ಅರ್ಧ ಸ್ಪೂನು ಕಾಲ ನಮಕ್ನ ಸೇರಿಸ್ಕೊತಾ ಇದ್ದೀನಿ. ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಕಾಲ ನಮಕ್ ಸೇರಿಸ್ಕೊಂಡ್ರೆ. ನಿಮ್ಮ ಹತ್ರ ಕಾಲ ನಮಕ್ಕಿಲ್ಲ ಅಂದರೆ ನೀವು ಚಾಟ್ ಮಸಾಲನೂ ಸಹ ಸೇರಿಸ್ಕೋಬಹುದು. ಇನ್ನು ಅದೆಲ್ಲ ನೀಟಾಗಿ ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ಒಂದು ಅರ್ಧ ಕಟ್ಟಾಗುವಷ್ಟು ಪಾಲಕ್ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಮೇನ್ ಬೇಕಾಗಿರೋದು ಹಸಿ ಬಟಾಣಿ ಹಾಗೆ ಪಾಲಕ್ ಸೊಪ್ಪು, ಇವೆರಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಈ ಹರಾ ಬರ ಕಬಾಬು. ಹಾಗಾಗಿ ಇದನ್ನ ಇವಾಗ ನೀಟಾಗಿ ಫ್ರೈ ಮಾಡಿಕೊಂಡು ಈ ಪಾಲಕ್ ಸೊಪ್ಪು ಹಾಗೆ ಹಾಕಿರುವಂತಹ ತರಕಾರಿ ಬೇಯೋದಕ್ಕೆ ಎಷ್ಟು ಬೇಕೋ ನೀರು ನೋಡಿಬಿಟ್ಟು ನಾನಿಲ್ಲಿ ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಒಂದು ಕಾಲು ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ ಅಷ್ಟೇ, ಚಿಕ್ಕ ಗ್ಲಾಸಲ್ಲಿ. ಇನ್ನು ಇದನ್ನ ನೀಟಾಗಿ ಬೇಯಿಸ್ಕೋಬೇಕಾಗತ್ತೆ. ಹಾಕಿರುವಂತಹ ನೀರು ಪೂರ್ತಿಯಾಗಿ ಇಂಗಬೇಕು, ಅಲ್ಲಿವರೆಗೂ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನಿಲ್ಲಿ ನಿಮಗೆ ತೋರಿಸ್ತಿದ್ದೀನಿ, ಹಾಕಿರುವಂತಹ ನೀರು ಅಷ್ಟು ಒಂಚೂರು ಇಲ್ಲ ಇದರಲ್ಲಿ. ಈ ಥರ ಆದರೆ ನಮಗೆ ಇದು ರುಬ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಇದನ್ನು ಇವಾಗ ತಣ್ಣಗಾಗೋದಕ್ಕೆ ಬಿಟ್ಬಿಡ್ತೀನಿ. ಪೂರ್ತಿಯಾಗಿ ತಣ್ಣಗಾದ್ಮೇಲೆ ನಾನಿಲ್ಲಿ ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಆಗಿರುತ್ತೆ. ಇದನ್ನು ಇವಾಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೇಸ್ಟ್ನ ಮಾಡ್ಕೊಂಬರ್ತೀನಿ. ನಿಮಗೆ ತರಿ ತರಿ ಬೇಕಾದರೆ ತರಿ ತರಿನೂ ಸಹ ಮಾಡ್ಕೋಬೋದು, ಇಲ್ಲ ಫೈನ್ ಪೇಸ್ಟ್ ಆದರೆ ಫೈನ್ ಪೇಸ್ಟು ಸಹ ಮಾಡ್ಕೋಬೋದು. ನಾನಿಲ್ಲಿ ಒಂದು ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಹಾಕಿರೋಂತಹ ತರಕಾರಿ ಚೂರು ಬಾಯಿಗೆ ಸಿಕ್ಕರೆ ತುಂಬ ಚೆನ್ನಾಗಿರುತ್ತಲ್ಲ ಅಂತೇಳಿ ನಾನಿಲ್ಲಿ ತರಿ ತರಿಯಾಗಿ ಸ್ವಲ್ಪ ರುಬ್ಕೊಂಡು ತೊಗೊಂಬಂದಿದ್ದೀನಿ. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ, ಈ ಥರ ರುಬ್ಕೊಂಡು ತೊಗೊಂಬಂದಿದ್ದೀನಿ. ಇಷ್ಟ ಆದರೆ ಇದು ರೆಡಿ ಆಯಿತು ಅಂತ. ಇನ್ನು ಇವಾಗ ಒಂದು ಬೌಲಿಗೆ ನಾನೇನು ರುಬ್ಕೊಂಬಂದಿದ್ದೀನಲ್ವ, ಆ ಪೇಸ್ಟ್ನ ಸೇರಿಸ್ಕೊತಾ ಇದ್ದೀನಿ. ಆ ಪೇಸ್ಟ್ನು ಸಹ ನಾನಿಲ್ಲಿ ಬೌಲಿಗೆ ಹಾಕ್ಕೊಂಡು ಇದಕ್ಕೆ ಇವಾಗ 2 ಆಲೂಗಡ್ಡೆನ ಮೊದಲಿಗೆ ನಾನು ಬೇಯಿಸಿ ಇಟ್ಕೊಂಡಿದ್ದೆ. ಬೇಯಿಸಿ ಇಟ್ಕೊಂಡಿರುವಂತಹ 2 ಆಲೂಗಡ್ಡೆನ ಸೇರಿಸ್ಕೊತಾ ಇದ್ದೀನಿ.
ಒಂದು ಅರ್ಧ ಕಪ್ ಆಗುವಷ್ಟು ಪನ್ನೀರನ್ನ ತುರಿದ್ಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ಒಂದು ಅರ್ಧ ಕಪ್ ಅಂದರೆ ಒಂದು ಈ ಆಲೂಗಡ್ಡೆ ಸೈಜ್ ಏನು ಬರುತ್ತಲ್ಲ ಅಷ್ಟು ಪನ್ನೀರನ್ನ ತೊಗೊಂಡಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಈ ಪನ್ನೀರನ್ನ ಇವಾಗ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ ಇವಾಗ ಆ ಬ್ರೆಡ್ ಕ್ರಮ್ಸ್ನು ಸಹ ಸೇರಿಸ್ಕೊತಾ ಇದ್ದೀನಿ ಒಂದು 3 ಸ್ಪೂನು. ಹಾಗೆ ಅದ್ರ ಜೊತೆಗೆ ಒಂದು 2 ಸ್ಪೂನು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ನೀವು ಅಕ್ಕಿ ಹಿಟ್ಟು ಬೇಡ ಅಂದರೆ ಕಾರ್ನ್ಫ್ಲೋರ್ನ ಸೇರಿಸ್ಕೋಬೋದು. ಕಾರ್ನ್ಫ್ಲೋರು ಬೇಡ ಅಂದರೆ ಇಲ್ಲಿ ನೀವು ಕಡಲೆ ಹಿಟ್ಟನ್ನು ಸಹ ಸೇರಿಸ್ಕೋಬೋದು. ನನ್ನ ಹತ್ರ ಕಡಲೆ ಹಿಟ್ಟು ಇರಲಿಲ್ಲ, ಹಾಗೆ ಕಾರ್ನ್ಫ್ಲೋರ್ ಇರಲಿಲ್ಲ, ಹಾಗಾಗಿ ಇಲ್ಲಿ ನಾನು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಬ್ರೆಡ್ ಕ್ರಮ್ಸ್ನು ಸಹ ಸೇರಿಸ್ಕೊಂಡು ಇದನ್ನ ನೀಟಾಗಿ ಇವಾಗ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಪೂರ್ತಿಯಾಗಿ ಹಾಕಿರುವಂತಹ ಮಸಾಲ ಹಾಗೆ ಆಲೂಗಡ್ಡೆಗೆ ಪನ್ನೀರ್ಗೆ ನೀಟಾಗಿ ಹಿಡ್ಕೋಬೇಕು. ಅಲ್ಲಿವರೆಗೂ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಇವಾಗ ಈ ಥರ ಮಿಕ್ಸ್ ಆಗಿದೆ. ಇದನ್ನ ಉಂಡೆ ಮಾಡಿದ್ರೆ ನೀಟಾಗಿ ಒಂದು ಉಂಡೆ ಥರ ಆಗಬೇಕು. ಈ ಥರ ಆದರೆ ಕರೆಕ್ಟಾಗಿ ನಮಗೆ ಕಬಾಬ್ ಮಾಡೋದಕ್ಕೆ ಸರಿ ಹೋಗುತ್ತೆ. ಇನ್ನಿವಾಗ ಕೈಗೆ ಎಣ್ಣೆನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಅಪ್ಲೈ ಮಾಡಿಕೊಂಡು ನಿಮಗೆ ಯಾವ ಸೈಜಲ್ಲಿ ನೀವು ಕಬಾಬ್ ಮಾಡ್ತಾಯಿದ್ದೀರಾ ಅಂತ ನೋಡಿಕೊಂಡು ಆ ಸೈಜಿಗೆ ಈ ಮಾಡ್ಕೊಂಡಿರುವಂತಹ ಪೇಸ್ಟ್ನ ತೊಗೊತಾ ಇದ್ದೀನಿ. ತೊಗೊಂಡು ರೌಂಡ್ ಶೇಪಲ್ಲಿ ಈ ಥರ ತಟ್ಟಿ ಇಟ್ಕೊತಾ ಇದ್ದೀನಿ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಮಾಡ್ಕೋಬೋದು. ಸಾಮಾನ್ಯವಾಗಿ ಹರಾ ಬರ ಕಬಾಬ್ ಅಂದರೆ ಒಂದು ಸ್ವಲ್ಪ ಸರ್ಕಲ್ ಶೇಪಲ್ಲೇ ಇರುತ್ತೆ. ಹಾಗಾಗಿ ನಾನು ಸಹ ಸರ್ಕಲ್ ಶೇಪ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ ಒಂದೇ ಒಂದು ಗೋಡಂಬಿನ ಇಟ್ಕೋಬೇಕಾಗತ್ತೆ ಮಧ್ಯದಲ್ಲಿ. ಈ ಥರ ಇಟ್ಕೊಂಡ್ರೆ ಅದ್ರ ಲುಕ್ಕೇ ಚೇಂಜ್ ಆಗಿಬಿಡುತ್ತೆ ನೋಡಿ. ಹಾಗೆ ಇವಾಗ ಇದಕ್ಕೆ ಬ್ರೆಡ್ ಕ್ರಮ್ಸಲ್ಲಿ ನೀಟಾಗಿ ಡಿಪ್ ಮಾಡಿ ಇಟ್ಕೋಬೇಕಾಗತ್ತೆ. ಇದಕ್ಕೆ ಯಾವುದೇ ಕಾರ್ನ್ಫ್ಲೋರ್ ವಾಟರ್ ಅದೇನೂ ಬೇಕಾಗಲ್ಲ, ಯಾಕಂದರೆ ಆಲ್ರೆಡಿ ಇದು ಸಾಫ್ಟಾಗಿರುತ್ತೆ. ನೀವು ಮತ್ತಷ್ಟು ಕಾರ್ನ್ಫ್ಲೋರಲ್ಲಿ ಡಿಪ್ ಮಾಡಿ ಬ್ರೆಡ್ ಕ್ರಮ್ಸ್ ಎಲ್ಲ ಅದ್ದುತ್ತೀವಿ ಅಂದರೆ ಮತ್ತಷ್ಟು ನೀರು ನೀರಾಗಿಬಿಡುತ್ತೆ. ಹಾಗೆ ಡೀಪ್ ಫ್ರೈ ಮಾಡುವಾಗ ಅಥವಾ ಶಾಲೋ ಫ್ರೈ ಮಾಡುವಾಗ ನಮಗೆ ಅಷ್ಟಾಗಿ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಇವಾಗ ಇದೇ ಥರನೇ ನಾನು ಎಲ್ಲ ಕಬಾಬ್ನು ರೆಡಿ ಮಾಡಿಕೊಂಡು ತೊಗೊಂಬಂದ್ಬಿಡ್ತೀನಿ. ಇದು ಸುಮಾರಾಗಿ ಒಂದು 10ರಿಂದ 15 ಆಗ್ಬೋದು. ಇದನ್ನೆಲ್ಲ ನೀಟಾಗಿ ರೆಡಿ ಮಾಡಿಕೊಂಡು ತೊಗೊಂಬರ್ತೀನಿ ನೋಡಿ. ಎಲ್ಲ ಇವಾಗ ನಾನು ಈ ಥರ ರೆಡಿ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ಇನ್ನು ಇದನ್ನು ನಾನಿವತ್ತು ಶಾಲೋ ಫ್ರೈ ಮಾಡ್ತಾಯಿದ್ದೀನಿ, ಡೀಪ್ ಫ್ರೈ ಏನು ಮಾಡ್ಕೊತ ಇಲ್ಲ. ಇಲ್ಲಿ ಶಾಲೋ ಫ್ರೈ ಮಾಡೋದಕ್ಕೆ ಮೊದಲಿಗೆ ಸ್ಟೋವ್ ಆನ್ ಮಾಡಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನ್ಗೆ ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಅಂದರೆ ನಮಗೆ ಶಾಲೋ ಫ್ರೈ ಮಾಡೋದಕ್ಕೆ ಎಷ್ಟು ಬೇಕು ನೋಡಿ ಎಣ್ಣೆ ಅಷ್ಟು ಹಾಕ್ಕೊತಾ ಇದ್ದೀನಿ. ಇನ್ನು ಅದೊಂದು ಸ್ವಲ್ಪ ಬಿಸಿ ಆಗ್ತಾ ಇದ್ದಂಗೆ ಮಾಡ್ಕೊಂಡಿರೋಂತಹ ಕಬಾಬ್ನ ಇಟ್ಕೊತಾ ಇದ್ದೀನಿ. ಏಕೆಂದರೆ ಬ್ರೆಡ್ ಕ್ರಮ್ಸ್ ಹಾಕಿರೋದ್ರಿಂದ ಪೂರ್ತಿಯಾಗಿ ಕಾದಿರೋಂತಹ ಎಣ್ಣೆಲಿ ಹಾಕ್ಕೊಂಡ್ಬಿಟ್ರೆ ಬೇಗನೆ ಸೀದೋಗ್ಬಿಡುತ್ತೆ. ಹಾಗಾಗಿ ಒಂದು 30% 40% ಎಣ್ಣೆ ಕಾದಿರಬೇಕು, ಆವಾಗಲೇ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇದನ್ನು ನಿಧಾನಕ್ಕೆ ನಾವು ರೊಟೇಟ್ ಮಾಡ್ಕೋಬೇಕಾಗತ್ತೆ. ಇದು ಕಬಾಬು ತುಂಬಾ ಸಾಫ್ಟಾಗಿ ಬರುತ್ತೆ, ಯಾಕೆಂದರೆ ಕ್ರಂಚಿಯಾಗಂದ್ರೂ ಬರೋದಿಲ್ಲ. ಇದರಲ್ಲಿ ತರಕಾರಿ ಹಾಗೆ ನಾವು ಸೊಪ್ಪು ಹಾಕಿರೋದ್ರಿಂದ ಮೇಲ್ಗಡೆ ಮಾತ್ರ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸಾಫ್ಟಾಗಿಯೇ ಇರುತ್ತೆ. ಹಾಗಾಗಿ ನಾವು ಇದನ್ನು ರೊಟೇಟ್ ಮಾಡುವಾಗ ತುಂಬ ಕೇರ್ಫುಲ್ಲಾಗಿ ಮಾಡ್ಕೋಬೇಕಾಗುತ್ತೆ. ನಾನು ಫಸ್ಟ್ ಟೈಮ್ ಮಾಡ್ತಾ ಇದ್ದಿದ್ದು, ಚೆನ್ನಾಗಿ ಬರುತ್ತೆ ಇಲ್ಲ ಅಂತ ಇತ್ತು, ಆದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಶೇಪ್ ಮಾತ್ರ ಒಂಚೂರು ಚೆನ್ನಾಗಿ ಬಂದಿರಲಿಲ್ಲ, ಯಾಕಂದರೆ ಬ್ರೆಡ್ ಕ್ರಮ್ಸ್ನ ಕರೆಕ್ಟಾಗಿ ನಾನು ಪೇಸ್ಟ್ ಪುಡಿ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಇವಾಗ ಒಂದು ಸೈಡಿಂದ ನಾನು ನೀಟಾಗಿ ಟರ್ನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಮೇಲ್ಗಡೆ ಈ ಥರ ಆಗಿದೆ. ಇದನ್ನು ಇವಾಗ ಇನ್ನೊಂದು ಸೈಡು ಸಹ ಟರ್ನ್ ಮಾಡಿ ತೆಗಿತಾ ಇದ್ದೀನಿ. ನೀವು ಮೇಲ್ಗಡೆ ಯಾವ ಥರ ಕ್ರಿಸ್ಪಿಯಾಗಿ ಕಾಣ್ತಾ ಇದೆ ಅಂತ ನೋಡ್ತಾ ಇರ್ಬೋದು. ನೋಡೋದಕ್ಕೆ ಈ ಶೇಪ್ ಅಷ್ಟೊಂದು ಚೆನ್ನಾಗಿ ಬಂದಿರಲಿಲ್ಲ, ಆದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಯಿತು.
ಹಾಗೆ ಇದನ್ನು ಈ ಚಳಿಯಲ್ಲಿ ಬಿಸಿ ಬಿಸಿಯಾಗಿ ಮಾಡ್ತಾಯಿದ್ರೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮನೇಲಿ ಒಂದು ಬ್ಯಾಚ್ ಮಾತ್ರ ಖಾಲಿಯಾಗೋಗಿತ್ತು, ಇನ್ನು ಇದೊಂದು ಬ್ಯಾಚು ವೀಡಿಯೋ ಎಂಡಿಂಗ್ ಅಂತ ಇಟ್ಕೊಂಡಿದ್ದೀನಿ ಅಷ್ಟೇ. ಇನ್ನು ನೋಡಿ, ಸಖತ್ ಟೇಸ್ಟಿಯಾಗಿರುವಂತಹ ಹರಾ ಬರ ಕಬಾಬು ಸೂಪರಾಗಿ ರೆಡಿಯಾಗಿತ್ತು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು, ನನಗೆ ಮಾತ್ರ ತುಂಬಾ ಇಷ್ಟ ಆಯಿತು. ಆದರೆ ಇನ್ನೊಂದು ಸಾರಿ ಮಾಡುವಾಗ ಶೇಪ್ನ ಕರೆಕ್ಟಾಗಿ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನೋಡಿ, ನಾನು ಇಲ್ಲೊಂದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಒಳಗಡೆ ಮಾತ್ರ ತುಂಬ ಸಾಫ್ಟಾಗಿ ಇರುತ್ತೆ, ಮೇಲ್ಗಡೆ ಕ್ರಂಚಿಯಾಗಿ ತುಂಬ ಚೆನ್ನಾಗಿತ್ತು. ಮನೆಯಲ್ಲಿ ತರಕಾರಿ ತಿನ್ನದೇ ಇರೋಂತಹ ಮಕ್ಕಳು ಇರ್ತಾರಲ್ವ, ಆ ಥರದವರಿಗೆ ಈ ಕಬಾಬ್ನ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಅದಲ್ಲದೆ ನಾನ್ ವೆಜ್ ಅವರಾದರೆ ಕಬಾಬ್ನ ಟೇಸ್ಟ್ ಮಾಡಿರ್ತಾರೆ, ವೆಜ್ ಅವರಿಗೆ ಕಬಾಬ್ ಟೇಸ್ಟ್ ಮಾಡೋದಕ್ಕಾಗಿರಲ್ಲ, ಅಂಥವರು ಸಹ ಈ ಥರ ಮಾಡಿಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಏನಾದರೂ ನೀವು ಮನೇಲಿ ಸೊಪ್ಪು ಅಥವಾ ತರಕಾರಿ ಏನಾದ್ರು ಇದ್ದಾಗ ಈ ಕಬಾಬ್ನ ಮಾಡಿಬಿಟ್ಟು ಟೇಸ್ಟ್ ನೋಡಿ, ನಿಮಗೂ ಸಹ ಇಷ್ಟ ಆಗ್ಬೋದು. ಇನ್ನು ನೈಟ್ ಅಡುಗೆಗೆ ಇವತ್ತು ಅನ್ನ ಸಾಂಬಾರು ಇತ್ತು, ಹಾಗಾಗಿ ಪಲ್ಯ ಒಂದು ಮಾಡೋದಿತ್ತು. ಇನ್ನು ಪಲ್ಯಗೂ ಸಹ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತು ಮೊಳಕೆ ಕಟ್ಟಿರೋ ಕಾಳಲ್ಲಿ ಪಲ್ಯನ ಮಾಡ್ಕೊಂಡ್ರಾಯ್ತು ಅಂತ ಆ ಪಲ್ಯಗೆ ರೆಡಿ ಮಾಡ್ಕೊತಾ ಇದ್ದೆ. ಸಜ್ಜೆ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ ಈ ಪಲ್ಯ. ಹಾಗಾಗಿ ಮೊನ್ನೆನೇ ಕಾಳನ್ನ ಮೊಳಕೆನ ಕಟ್ಟಿಸಿಟ್ಟಿದ್ದೆ, ಇವತ್ತು ಅದೇ ಪಲ್ಯನೇ ಮಾಡಿದ್ರಾಯ್ತು ಅಂತ ಮಾಡ್ಕೊತಿದ್ದೀನಿ. ಹಾಗೆ ಇದು ಈ ಪಲ್ಯ ಒಂದು ಹೊತ್ತಿಗೆ ಮಾತ್ರ ಬೇಕಾಗಿತ್ತು, ಅಂದರೆ ನೈಟಿಗೆ ಮಾತ್ರ ಬೇಕಾಗಿತ್ತು. ಹಾಗಾಗಿ ಚಿಕ್ಕ ಪಾತ್ರೆಯಲ್ಲಿ ಒಂದು ಸ್ವಲ್ಪನೇ ಕಾಳು ಹಾಕ್ಬಿಟ್ಟು ಪಲ್ಯನ ಮಾಡ್ಕೊತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ ನೆಂಚ್ಕೊಳ್ಳೋಕ್ಕೆ ಈರುಳ್ಳಿ ಹಾಗೆ ಮೂಲಂಗಿ ಸೌತೆಕಾಯಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಅದನ್ನು ಸಹ ಸೈಡಿಗೆ ಕಟ್ ಮಾಡಿ ಇಟ್ಕೊಂಡೆ. ಯೂಶ್ವಲಿ ನಾನು ಈ ಥರ ಅಡುಗೆಗಳನ್ನ ಮಧ್ಯಾಹ್ನನೇ ಮಾಡ್ಕೊಂಡ್ಬಿಡ್ತೀನಿ. ಇವತ್ತೊಂದು ಸ್ವಲ್ಪ ಹೊರಗಡೆ ಹೋಗಿರೋ ಕಾರಣಕ್ಕೆ ನೈಟ್ ಮಾಡ್ಕೊಂಡಿದ್ದಾಯಿತು. ಹಾಗೆ ಹೊರಗಡೆ ಒಂದು ಸ್ವಲ್ಪ ಅದನ್ನಿದನ್ನೆಲ್ಲ ತಿನ್ಕೊಂಬಂದಿದ್ವಲ್ಲ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಏನು ಅಷ್ಟಾಗಿ ಚೆನ್ನಾಗಿ ಊಟ ಆಗಿರಲಿಲ್ಲ. ಹಾಗಾಗಿ ನಾನು ನೈಟ್ ಆದರೂ ಒಂದು ಹೊತ್ತು ಚೆನ್ನಾಗಿ ಊಟ ಮಾಡೋಣ ಅಂತೇಳಿ ಇಲ್ಲಿ ಇವಾಗ ಇದೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಇನ್ನು ಇದೆಲ್ಲ ಆದಮೇಲೆ ನನಗೆ ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಇನ್ನು ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನು ಮಾಡಿರುವಂತಹ ರೆಸಿಪಿ, ನಾನು ಮಾಡಿರುವಂತಹ ಲಾಗು ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮದೊಂದು ಸಬ್ಸ್ಕ್ರೈಬ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. Thank you.